ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕ ಮುನಿರತ್ನ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತದೆ, ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಮೊದಲು ಕೇಳಿ ಬಂದ ಆರೋಪ ಜಾತಿ ನಿಂದನೆ, ಲಂಚಕ್ಕೆ ಬೇಡಿಕೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಜೈಲು ವಾಸ ಆಯಿತು. ಅದಾದ ಬಳಿಕ ಜಾಮೀನು ಸಿಗುತ್ತೆ. ಜಾಮೀನು ಸಿಗ್ತಾ ಇದ್ದ ಹಾಗೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುನಿರತ್ನರನ್ನ ಮತ್ತೊಮ್ಮೆ ಬಂಧಿಸಲಾಗಿದೆ. ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಮುನಿರತ್ನ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜೊತೆಗೆ ಒಂದಷ್ಟು ಬೇರೆ ಬೇರೆ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತ ಸಂಗತಿ ಇದು. ನಾವು ಎಂತಹ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ, ಎಂಥವರು ನಮ್ಮನ್ನ ಆಡಳಿತ ನಡೆಸ್ತಾ ಇದ್ದಾರೆ, ಎಂಥವರೆಲ್ಲರೂ ಕೂಡ ಹೋಗಿ ವಿಧಾನಸೌಧದಲ್ಲಿ ಕೂರ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಾಗ್ಲೇಬೇಕು. ಮುನಿರತ್ನ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ ನಾನು ಈಗಾಗಲೇ ಒಂದೆರಡು ವಿಡಿಯೋ ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಆಂಧ್ರದ ಚಿತ್ತೂರಿನಿಂದ ಸೀದಾ ಬೆಂಗಳೂರಿಗೆ ಬಂದು ಇಲ್ಲಿ ಬದುಕನ್ನ ಕಟ್ಕೊಂಡು ಆರಂಭದಲ್ಲಿ ರೌಡಿಸಂ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡು ಕೋತ್ವಾಲ್ ರಾಮಚಂದ್ರನ ಎಲ್ಲಾ ಕೃತ್ಯಕ್ಕೂ ಕೂಡ ಸಾಥನ್ನ ಕೊಟ್ಟು ಅದಾದ ಬಳಿಕ ರೌಡಿಸಂ ಸಾಕು ಅಂತ ಹೊರಗಡೆ ಬಂದು ಬಿಬಿಎಂಪಿ ಕಾಂಟ್ರಾಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಅದಾದ ಬಳಿಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಯಾವ ರೀತಿಯಾಗಿ ಬೆಳೆದ್ರು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಮುನಿರತ್ನ ಇತ್ತೀಚೆಗಿನ ಒಂದಷ್ಟು ಈ ಬೆಳವಣಿಗೆಯನ್ನ ಗಮನಿಸಿದಾಗ ಅಥವಾ ಅವರು ಮಾಡಿರುವಂತಹ ಕೃತ್ಯವೆಲ್ಲವನ್ನು ಕೂಡ ಗಮನಿಸಿದಾಗ ಮುನಿರತ್ನ ಹಿನ್ನೆಲೆಯೇ ಕಾರಣ ಇರಬಹುದಾ ಅಂತ ನಮ್ಮೆಲ್ರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ, ಈ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥವರನ್ನ ಅಥವಾ ಈ ರೌಡಿಸಂನಲ್ಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಗುರುತಿಸಿಕೊಂಡಂಥವರನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡೋದಕ್ಕೂ ಮುನ್ನ ನಾವು 100 ಬಾರಿ ಯೋಚನೆ ಮಾಡಬೇಕಾಗಿದೆ. ಈಗ ಸದ್ಯಕ್ಕೆ ಮುನಿರತ್ನ ವಿರುದ್ಧ ಕೇಳಿ ಬರ್ತಿರುವಂತಹ ಆರೋಪಗಳೇನಪ್ಪಾ ಅಂದ್ರೆ, ಆ ಆಡಿಯೋ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಜಾತಿ ನಿಂದನೆ, ಲಂಚಕ್ಕೆ ಬೇಡಿಕೆ, ಅದೆಲ್ಲವನ್ನೂ ಕೂಡ ಗಮನಿಸಿ ಆಯ್ತು. ಅದಾದ ಬಳಿಕ ಈಗಿನ ಒಂದಷ್ಟು ಆರೋಪಗಳನ್ನು ಕೇಳ್ತಾ ಇದ್ರೆ ಅದನ್ನು ಕೇಳಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ನಿಜವಾಗ್ಲೂ ಇಂತಹ ಜನಪ್ರತಿನಿಧಿಗಳು ನಮ್ಮ ನಡುವೆ ಇದ್ದಾರಾ ಅಂತ ನಮ್ಮೆಲ್ರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗತ್ತೆ. ಮಹಿಳೆ ಮೇಲೆ ಅತ್ಯಾಚಾರ, ಆ ಮಹಿಳೆಯನ್ನ ತನ್ನ ಎದುರಾಳಿಗಳನ್ನ ಮಣಿಸೋದಿಕ್ಕೆ ಹನಿಟ್ರಾಪ್ಗೆ ಬಳಸ್ಕೊಳ್ಳೋದು, ಇದೆಲ್ಲವೂ ಕೂಡ ಒಂದು ಹಂತ. ಆದ್ರೆ HIV ಪೀಡಿತ ಮಹಿಳೆಯರನ್ನ ಅಥವಾ HIV ಸೋಂಕಿತ ಮಹಿಳೆಯರನ್ನ ಹನಿ ಟ್ರಾಪ್ಗೆ ಬಳಸ್ಕೊಳ್ಳೋದು ಅಂದ್ರೆ ಈ ಮೂಲಕ ಇನ್ನೊಂದಷ್ಟು ಜನರಿಗೆ HIV ಅನ್ನ ಸ್ಪ್ರೆಡ್ ಮಾಡಬೇಕು, ಅವರೆಲ್ಲರನ್ನೂ ಕೂಡ ನನ್ನ ಕಂಟ್ರೋಲ್ ಇಟ್ಕೊಳ್ಬೇಕು, ಅವರೆಲ್ಲರನ್ನೂ ಕೂಡ ಹಾಳು ಮಾಡಿ ಹಾಕಿಬಿಡಬೇಕು ಅಂತ. ನಾನೊಬ್ಬ ರಾಜಕೀಯದಲ್ಲಿ ಉದ್ಧಾರ ಆಗಬೇಕು ಅಂತ ಆದ್ರೆ ಎದುರಾಳಿಗಳನ್ನ ಯಾವ ಹಂತಕ್ಕೆ ಬೇಕಾದ್ರೂ ನಾನು ತುಳಿತೀನಿ ಎನ್ನುವಂತ ಮನಸ್ಥಿತಿ ಇದ್ದ ಹಾಗೆ ಕಂಡು ಬರ್ತಾ ಇದೆ. ಎಲ್ಲ ಸಂಗತಿಯನ್ನ ಕೇಳ್ತಾ ಇದ್ರೆ ನಮ್ಮೆಲ್ರಿಗೂ ಕೂಡ ಅಚ್ಚರಿ ಆಗತ್ತೆ, ಹೀಗೂ ಇರ್ತಾರಾ ಅಂತ. ಜೊತೆಗೆ ಈಗೊಂದು ಅದಕ್ಕೆ ಪೂರಕವಾದಂತ ವಿಡಿಯೋ ಒಂದು ರಿಲೀಸ್ ಆಗಿದೆ. ದಯವಿಟ್ಟು ಕ್ಷಮಿಸಿ, ಆ ವಿಡಿಯೋವನ್ನ ತೋರಿಸೋದಿಕ್ ಸಾಧ್ಯ ಆಗೋದಿಲ್ಲ, ಆ ವಿಡಿಯೋವನ್ನ ನೋಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ವಿಡಿಯೋದಲ್ಲಿ ಇರುವಂತ ಕಂಟೆಂಟ್ ಏನು ಅಂತ ಹೇಳಿ ಅದಾದ ಬಳಿಕ FIR ಕಾಪಿಯಲ್ಲಿ ಇರುವಂತ ಸಾರಾಂಶವನ್ನ ಹೇಳ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾಗಿರುವಂತ ಸಾರಾಂಶ, ಜಾಸ್ತಿ ಟೈಮ್ ತಗೊಳ್ಳೋದುಕೊಳ್ಳೋದಿಲ್ಲ ನಾನು, ಸೀದಾ FIR ಕಾಪಿಯಲ್ಲಿರುವಂತ ಸಾರಾಂಶಕ್ಕೆ ಹೋಗ್ತೀನಿ. ಆ ಸಾರಾಂಶವನ್ನ ಕೇಳಿಸ್ಕೊಂಡಾಗ ನಿಮಗೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಹೋಗುತ್ತೆ. ಮೊದಲು ಈ ವಿಡಿಯೋದಲ್ಲಿ ಇರುವಂತ ಕಂಟೆಂಟ್ ಏನು ಅಂತ ಚುಟುಕಾಗಿ ಹೇಳ್ತೀನಿ ಕೇಳಿ. ಬಂಧುಗಳೇ, ಆ ವಿಡಿಯೋ ಈ ಎಲ್ಲ ಆರೋಪಗಳನ್ನ ಮಾಡ್ತಾ ಇದ್ರಲ್ಲ, ಮುನಿರತ್ನ ಹನಿ ಟ್ರ್ಯಾಪ್ ಮಾಡ್ತಾರೆ, ಕ್ಯಾಮ್ರಾ ಇಡ್ತಾರೆ, ಹೀಗೀಗೆ ಮಾಡ್ತಾರೆ ಅಂತ, ಅದಕ್ಕೆ ಪೂರಕ ಸಾಕ್ಷಿ ಒದಗಿಸಬಲ್ಲಂತ ವಿಡಿಯೋ ಅದು. ವಿಡಿಯೋದಲ್ಲಿ ಏನಿದೆ ಅಂದ್ರೆ, ಒಂದು ಕೊಠಡಿ, ಆ ಕೊಠಡಿಯಲ್ಲಿ ನೀಟಾಗಿ ಕ್ಯಾಮ್ರಾವನ್ನ ಫಿಕ್ಸ್ ಮಾಡಿದ್ದಾರೆ. ಆ ಕೊಠಡಿಗೆ HIV ಸೋಂಕಿತ ಮಹಿಳೆಯೊಬ್ರು ಬರ್ತಾರೆ. ಆ ಮಹಿಳೆಯ ಹಿಂದ್ಗಡೆ ಬಿಜೆಪಿಯ ಕಾರ್ಪೊರೇಟರ್ ಒಬ್ಬರ, ಮಹಿಳಾ ಕಾರ್ಪೊರೇಟರ್ ಒಬ್ಬರ ಗಂಡ ಬರ್ತಾರೆ. ಆ ಗಂಡ ಆ ಮಹಿಳೆ ಅಂದ್ರೆ HIV ಸೋಂಕಿತ ಮಹಿಳೆ ಇರುವಂತ ವಿಡಿಯೋ ಇದು. ಅಂದ್ರೆ ನೋಡಿ, ಮುನಿರತ್ನ ಹೀಗೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅಂತ ಆ ವಿಡಿಯೋ ಮೂಲಕ ಸಾಕ್ಷಿ ಒದಗಿಸುವಂತ ಕೆಲಸವನ್ನ ಮಾಡಲಾಗಿದೆ. ಆ ವಿಡಿಯೋ ಇಟ್ಕೊಂಡು ಅವರೆಲ್ಲರನ್ನೂ ಕೂಡ ತನ್ನ ತಾಣಕ್ಕೆ ತಕ್ಕ ಹಾಗೆ ಕುಣಿಸ್ತಾ ಇದ್ರಂತೆ, ಬೇಕಾದ ಹಾಗೆ ಅವರನ್ನ ಆಟ ಆಡಿಸ್ತಾ ಇದ್ರಂತೆ. ಅಂದ್ರೆ ಅಷ್ಟೊಂದು ವ್ಯವಸ್ಥಿತವಾಗಿ ನೀಟಾಗಿ ಒಂದು ರೂಮ್ ವ್ಯವಸ್ಥೆ ಮಾಡಿ, ಅಲ್ಲೊಂದು ಕ್ಯಾಮ್ರಾ ಫಿಕ್ಸ್ ಮಾಡಿ, HIV ಸೋಂಕಿತ ಮಹಿಳೆಯನ್ನೇ ಅಲ್ಲಿಗೆ ಕಳಿಸ್ಕೊಟ್ಟು, ಮತ್ತೊಂದು ಕಡೆಯಿಂದ ಮುನಿರತ್ನ ಅಲ್ಲೆಲ್ಲೋ ಕುಳಿತುಕೊಂಡು ನೋಡ್ತಾ ಇರ್ತಿದ್ರಂತೆ, ಈ ರೀತಿಯಾಗಿ ವಿಡಿಯೋ ಎಲ್ಲವೂ ಕೂಡ ರೆಕಾರ್ಡ್ ಆಗ್ತಿದೆ ಅಂತ. ಎಂತಹ ಮನಸ್ಥಿತಿ, ಎಂತಹ ಯೋಚನೆ, ಯಾವುದೂ ಕೂಡ ಅರ್ಥ ಆಗೋದಿಲ್ಲ. ಸದ್ಯಕ್ಕೆ ಎಲ್ಲವೂ ಕೂಡ ಆರೋಪ ಹಂತದಲ್ಲಿದೆ. ಅದು ಪೂರಕವಾಗಿ ಒಂದಷ್ಟು ಸಾಕ್ಷಿಯನ್ನು ಕೂಡ ಒದಗಿಸಲಾಗ್ತಾ ಇದೆ. ಮುಂದೆ ನೋಡೋಣ ಇದಕ್ಕೆ ಸಂಬಂಧಪಟ್ಟ ಕಾನೂನು ಪ್ರಕ್ರಿಯೆ ಹೇಗೆಲ್ಲ ಸಾಗ್ತಾ ಹೋಗುತ್ತೆ ಅಂತ. ಇನ್ನು ತುಂಬಾ ಜನರಿಗೆ ಇರುವಂತ ಪ್ರಶ್ನೆ ಅಂದ್ರೆ, ಈಗಲೇ ಯಾಕೆ ಮುನಿರತ್ನ ವಿರುದ್ಧ ಅತ್ಯಾಚಾರ ಕೇಸು ಮತ್ತೊಂದು ಮಗದೊಂದು ಬಂತು ಅಂತ. ಅದು ರಾಜಕೀಯ ಕಾರಣಗಳಿಗೆ ಇರಬಹುದು. ಮುನಿರತ್ನ ಎದುರಾಳಿಗಳಾಗಿರುವಂತಹ DK brothers ವಿರುದ್ಧ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತದೆ, ಅವರೇ ಮಾಡಿದ್ದು ಹಾಗೆ ಹೇಗೆ ಅಂತ ಮಾಡಿರಲೂಬಹುದು. ನನ್ನ ಪ್ರಕಾರ ಇವರೆಲ್ಲರ ಕಚ್ಚಾಟದಲ್ಲಿ, ಇವರೆಲ್ಲರ ಜಟಾಪಟಿಲಿ, ಇವರೆಲ್ಲರ ಕೃತ್ಯ ಇರುತ್ತಲ್ಲ, ಅದೆಲ್ಲವೂ ಕೂಡ ಹೊರಗಡೆ ಬಂದ್ಬಿಡ್ಬೇಕು. ರಾಜಕೀಯ ಕಾರಣಕ್ಕಾಗಿ ಮತ್ತೊಂದು ಕಾರಣಕ್ಕಾಗಿ ಗೊತ್ತಿಲ್ಲ, ಏನಾದ್ರೂ ಮಾಡ್ಕೊಳ್ಳಿ ಅವರವರು, ಆದ್ರೆ ಅವರೆಲ್ಲರ ಕೃತ್ಯ ಇರುತ್ತಲ್ಲ, ಅವರೆಲ್ಲ ಹುಳುಕು ಇರುತ್ತಲ್ಲ, ಹೊರಗಡೆ ಬರಬೇಕು, ಜನರಿಗೆಲ್ಲವೂ ಕೂಡ ಗೊತ್ತಾಗೋದಕ್ಕೆ ಶುರುವಾಗಬೇಕಾಗತ್ತೆ. ಹಾಗೆ ಮಹಿಳೆ ಯಾಕೆ ಈಗಲೇ ದೂರು ಕೊಟ್ಟಿದ್ದು ಅಂತ ಈಗ ವಿಚಾರ ಗೊತ್ತಾಗ್ತಿರೋದೇನಪ್ಪಾ ಅಂದ್ರೆ, ಈ ಮಹಿಳೆ 1.5 ವರ್ಷದ ಹಿಂದೆಯೇ ಪೊಲೀಸ್ ಠಾಣೆ ಒಂದಕ್ಕೆ ಹೋಗಿ ದೂರನ್ನ ಕೊಟ್ಟಿರ್ತಾರೆ, ಮುನಿರತ್ನ ಹೀಗೀಗ್ ಮಾಡಿದ್ರು ಅಂತ ಹೇಳಿ. ದೂರು ಕೊಟ್ಟಾದ ಬಳಿಕ ಪೊಲೀಸರು ಕೂಡ ಆ ಮಹಿಳೆಗೆ ನೋಟಿಸ್ ಅನ್ನ ಕೊಟ್ಟಿರ್ತಾರೆ, ನೋಡಮ್ಮ ನೀನ್ ದೂರು ಕೊಟ್ಟಿದ್ದೆಲ್ಲ, ನೋಟಿಸ್ ಕೊಟ್ಟಿದ್ದೇವೆ, ಇದಕ್ಕೆ ಬಂದು ಉತ್ತರ ಕೊಡು ಅಂತ. ಆಗ ಮುನಿರತ್ನಗೆ ದೂರು ಕೊಟ್ಟಂತ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಆ ಮಹಿಳೆಗೆ ಬೆದರಿಕೆ ಹಾಕಿರ್ತಾರಂತೆ, ನೀನೇನಾದ್ರೂ ದೂರ್ ಕೊಟ್ಟಿದ್ಯಲ್ಲ, ನೋಟಿಸ್ ಉತ್ತರ ಕೊಟ್ಟೇನಾದ್ರೂ ಮುಂದುವರೆದೆ ಅಂತ ಆದ್ರೆ ನೀನು ವಿಡಿಯೋವನ್ನ ಗಂಡನಿಗೆ ತೋರಿಸ್ತೀನಿ, ಮಕ್ಕಳಿಗೆ ತೋರಿಸ್ತೀನಿ, ಹಾಗೆ ಮಾಡ್ಬಿಡ್ತೀನಿ, ಹೀಗೆ ಮಾಡ್ಬಿಡ್ತೀನಿ ಅಂತ. ಹೀಗಾಗಿ ಆ ಮಹಿಳೆ ಹೆದರಿ ಬೆದರಿ ಸುಮ್ಮನಿದ್ರಂತೆ. ಆದ್ರೆ ಈಗ ಮುನಿರತ್ನ ಜೈಲಿಗೆ ಹೋಗಿರುವಂತ ಸಂದರ್ಭದಲ್ಲಿ ಮಹಿಳೆಗೆ ಒಂದಷ್ಟು ಬೆಂಬಲ ಕೊಟ್ಟಿದೆ, ಸಿಕ್ಕಿದೆ, ಆ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ಸಾರಾಂಶವನ್ನ ಹೇಳ್ತೀನಿ ಕೇಳಿ, ನಿಮ್ಗೆಲ್ಲೂ ಸಿಕ್ಕಿರ್ಲಿಕ್ಕಿಲ್ಲ ಈ ಸಾರಾಂಶ ಜಾಸ್ತಿಯಾಗಿ, ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಪ್ರಕರಣ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ದಯವಿಟ್ಟು ಕ್ಷಮಿಸಿ, ಒಂದ್ ಸ್ವಲ್ಪ ಜಾಸ್ತಿನೇ ಟೈಮ್ ತೆಗೆದುಕೊಳ್ತೀನಿ ನಿಮ್ದು, ಕೇಳಿಸ್ಕೊಳ್ಳಿ. ಅಂದ್ರೆ ಕೇಳಿಸ್ಕೊಂಡಾಗ ಮಾತ್ರ ನಮ್ಗೆಲ್ಲವೂ ಕೂಡ ಅರ್ಥ ಆಗತ್ತೆ. ಆರಂಭದಲ್ಲಿ ಆ ಮಹಿಳೆ ನಾನು ಯಾರು ಏನು ಎತ್ತ ಅಂತ ಪ್ರಸ್ತಾಪ ಮಾಡಿದ್ದಾರೆ, ಅದ್ಯಾವುದನ್ನು ಕೂಡ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಸಂತ್ರಸ್ತ ಮಹಿಳೆ ವಿಚಾರವನ್ನ ಗೌಪ್ಯವಾಗಿ ಇಡಬೇಕಾಗತ್ತೆ. ಒಟ್ಟಾರೆಯಾಗಿ ಮಹಿಳೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ರು, ಜೊತೆಗೆ ಸಾಮಾಜಿಕ ಕಾರ್ಯಕರ್ತೆಯಾಗಿಯೂ ಕೂಡ ಗುರುತಿಸಿಕೊಂಡಿದ್ರು. ಈ ಕರೋನಾ ಸಂದರ್ಭದಲ್ಲಿ ಮಾಸ್ಕ್ ವಿತರಣೆ ಅಂತದೆಲ್ಲವನ್ನೂ ಕೂಡ ಮಾಡ್ತಿರ್ತಾರಂತೆ. ಈ ವಿಚಾರ ಮುನಿರತ್ನ ಗಮನಕ್ಕೆ ಬರುತ್ತಂತೆ. ಮುನಿರತ್ನ ಗಮನಕ್ಕೆ ಬರ್ತಾ ಇದ್ದ ಹಾಗೆ ಮುನಿರತ್ನ ಏನ್ ಮಾಡ್ತಾರೆ, ನೀವು ಮಾಸ್ಕ್ ವಿತರಣೆ ಮಾಡುತ್ತೀರಿ, ನಿಮ್ಮ ಬಗ್ಗೆ ಕೇಳಿದ್ದೀನಿ, ನನ್ನನ್ನ ಭೇಟಿ ಮಾಡಿ ಅಂತ ತಿಳಿಸ್ತಾರೆ. ಅದರಂತೆ ನಾನು ಮರುದಿನ ಸಂಜೆಯವರೆಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಸಿಗುವುದಾಗಿ ತಿಳಿಸಿದಾಗ ನಾನು ಕ್ಷೇತ್ರದ ಕೆಲಸದಲ್ಲಿ ತೊಡಗಿಸಿಕೊಂಡಿರುತ್ತೇನೆ, ಇದನ್ನು ಮುಗಿಸಿ 20 ನಿಮಿಷಗಳ ನಂತರ ರಾಮಯ್ಯ ಸಮಾಧಿ ಹತ್ತಿರ ಇರುವಂತ ಅವರ ಆಫೀಸ್ ಹತ್ರ ಬರೋದಕ್ಕೆ ತಿಳಿಸಿದ್ರು. ಅದರಂತೆ ನಾನು ಅವರು ಹೇಳಿದ ಸಮಯಕ್ಕೆ ಅವರನ್ನ ಭೇಟಿ ಮಾಡಿ ಪರಿಚಯ ಮಾಡ್ಕೊಳ್ತೀನಿ. ಆ ಸಮಯದಲ್ಲಿ ನನಗೆ ಪರಿಚಯ ಇರುವಂತ ಕಾರ್ಪೊರೇಟರ್, ಅವರ ಹೆಸರು ಹೇಳೋದಿಲ್ಲ, ಕಾರ್ಪೊರೇಟರ್ ಎಕ್ಸ್ ಅವರ ಗಂಡ ವೈ ರವರು 3-4 ಬಾರಿ ನನಗೆ ಫೋನ್ ಮಾಡ್ತಾರೆ. ನಾನು ಅದನ್ನ ಸೈಲೆಂಟ್ ಮಾಡೋದಕ್ಕೆ ಹೋದಾಗ ಅದು ಯಾರು ಅಂತ ಮುನಿರತ್ನಂ ನಾಯ್ಡು ಪ್ರಶ್ನಿಸ್ತಾರೆ. ಅದಕ್ಕೆ ನಾನು ಸ್ಥಳೀಯ ಕಾರ್ಪೊರೇಟರ್ ಗಂಡ ಇಂಥವ್ರು ಅಂತ ಹೇಳಿದೆ. ಅದಕ್ಕೆ ಮುನಿರತ್ನಂ ನಾಯ್ಡು, ಮೇಡಮ್ ನಾನು ನಿನಗೆ ಒಂದು ಸಹಾಯ ಕೇಳ್ತೇನೆ, ನೀವು ಸಹಾಯ ಮಾಡ್ತೀರಿ ಅಂತ ನಂಬಿರ್ತೇನೆ, ಈಗ ಬೇಡ, ಮುಂದೊಂದು ದಿನ ಕೇಳುವುದಾಗಿ ತಿಳಿಸಿರ್ತಾರೆ. ಆಗ ನನ್ನನ್ನು ತುಂಬಾ ಸ್ನೇಹದಿಂದ ಹತ್ತಿರ ಕೂರ್ಸ್ಕೋತಾರೆ, ಮಾತಾಡಿಸ್ತಾರೆ. ಅದಾದ ಬಳಿಕ ಸ್ನೇಹ ಬಳಸಿ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹಾಗೂ ಪ್ರೇಮ ಗೀತೆಗಳನ್ನ ಕಳಿಸ್ತಾ ಇದ್ರು. ಮುನಿರತ್ನ ಪ್ರೇಮ ಗೀತೆಗಳನ್ನ ಕಳಿಸ್ತಾ ಇದ್ರಂತೆ. ಅಷ್ಟು ಮಾತ್ರ ಅಲ್ಲ, ಆಗಾಗ ವಿಡಿಯೋ ಕಾಲನ್ನ ಕೂಡ ಮುನಿರತ್ನ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ವಿಡಿಯೋ ಕಾಲನ್ನ ಮಾಡ್ತಿರ್ತಾರೆ. ಒಂದು ದಿನ ನಾನು ಸ್ನಾನಕ್ಕೆ ಹೋಗಿದ್ದೆ, ಆಗ ವಿಡಿಯೋ ಕಾಲ್ ಮಾಡಿರ್ತಾರೆ. ನಾನು ಆ ಕಾರಣಕ್ಕಾಗಿ ರಿಸೀವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸ್ನಾನ ಮುಗಿಸಿ ಹೊರಗಡೆ ಬಂದಾಗ ವಿಡಿಯೋ ಕಾಲನ್ನು ರಿಸೀವ್ ಮಾಡ್ತೇನೆ. ಏನು ಅಂತ ಕೇಳಿದಾಗ ನನಗೆ ನಗ್ನವಾಗೋದಿಕ್ಕೆ ಹೇಳ್ತಾರೆ, ಅಂದ್ರೆ ಬಟ್ಟೆ ತೆಗಿ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡ್ತಾರೆ. ಆಗ ನಾನು ಅದಕ್ಕೆ ಒಪ್ಪೋದಿಲ್ಲ. ನಂತರ ಮುನಿರತ್ನ ಅವರು ನನ್ನನ್ನ ಗೋಡೌನ್ ಹತ್ತಿರ ಬಾ ಅಂತ ಕರೀತಾರೆ. 3-4 ದಿನಗಳ ನಂತರ ಅದರಂತೆ ನಾನು ಆ ಗೋಡೌನ್ಗೆ ಭೇಟಿ ಮಾಡೋದಕ್ಕೆ ಹೋದ ಸಂದರ್ಭದಲ್ಲಿ ನಾನು ಅಂದ್ಕೊಂಡೆ ಅಲ್ಲಿ ಜನ ಇರ್ತಾರೆ ಅಥವಾ ಕಾರ್ಯಕರ್ತರ ನಡುವೆ ನನ್ನನ್ನು ಭೇಟಿ ಮಾಡೋದಕ್ಕೆ ಕರೆದಿದ್ದಾರೆ ಅಂತ. ಆದರೆ ತನ್ನ ಗನ್ಮ್ಯಾನ್ ವಿಜಯ್ ಕುಮಾರ್ ಮತ್ತು ಮುನಿರತ್ನ ಇಬ್ಬರೇ ರಸ್ತೆಯಲ್ಲಿ ನನಗಾಗಿ ಕಾಯ್ತಾ ಇರ್ತಾರೆ. ನಾನು ದ್ವಿಚಕ್ರ ವಾಹನದಲ್ಲಿ ಅವರಿರುವ ಸ್ಥಳಕ್ಕೆ ಭೇಟಿ ನೀಡಿದಾಗ ಮುನಿರತ್ನಂರವರೇ ಸ್ವತಃ ತನ್ನ ಎರಡನೇ ಫ್ಲೋರ್ಗೆ ಕರೆದುಕೊಂಡು ಹೋಗ್ತಾರೆ. ನಿಮ್ಮನ್ನ ನೋಡಿದ್ರೆ ನನ್ನ ಮೈ ಜುಮ್ ಅನ್ಸುತ್ತೆ ಅಂತ ಕಾಮುಕವಾಗಿ ವರ್ತಿಸ್ತಾರೆ. ನಿಮ್ಮನ್ನ ಒಂದು ಬಾರಿ ತಪ್ಕೊಳ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ವಿರೋಧ ಮಾಡಿದಾಗ ರಾಜಕೀಯಕ್ಕೆ ಬರಬೇಕಾದ್ರೆ ಇವೆಲ್ಲ ಕಾಮನ್ ಅಂತ ನಿಧಾನವಾಗಿ ಹೇಳ್ತಾ ತನ್ನ ಗನ್ಮ್ಯಾನ್ ವಿಜಯ್ ಕುಮಾರ್ನನ್ನ ಹೊರಗೆ ಹೋಗುವಂತ ಸನ್ನೆ ಮೂಲಕ ತಿಳಿಸ್ತಾರೆ ಮತ್ತು ಅವನಿಗೆ ಯಾರನ್ನೂ ಮೇಲಕ್ಕೆ ಬಿಡಬೇಡ ಅಂತ ಹೇಳ್ತಾರೆ. ನಂತರ ನನ್ನನ್ನು ಗಟ್ಟಿಯಾಗಿ ತಬ್ಕೊಂಡು ನೀನಿಲ್ಲದೆ ಇರೋದಿಕ್ಕೆ ಸಾಧ್ಯವಿಲ್ಲ ಅಂತ ತಿಳಿಸ್ತಾರೆ. ಇವರ ವರ್ತನೆಯಿಂದ ಗಾಬರಿಗೊಂಡು ನಾನು ಕಿರಿಚ್ತೇನೆ ಅಂತ ಹೇಳಿದಾಗ ಅದಕ್ಕೆ ಮುನಿರತ್ನ, ನಾನು ಶಾಸಕ, ನನಗೆ ಅಪಾರವಾದಂಥ ಜನ ಬೆಂಬಲವಿದೆ, ನನ್ನ ವಿರುದ್ಧ ನೀನು ಕಿರಿಚೋದಿಕ್ಕೂ ಆಗೋದಿಲ್ಲ, ಕಂಪ್ಲೇಂಟ್ ಮಾಡೋದಿಕ್ಕೂ ಕೂಡ ಆಗೋದಿಲ್ಲ, ಹಾಗೇನಾದ್ರೂ ಮಾಡಿದ್ರೆ ನಿನ್ನ ವಿರುದ್ಧವೇ ಕಂಪ್ಲೇಂಟ್ ಮಾಡಿಸ್ತೇನೆ, ಸುಮ್ಮನಿದ್ರೆ ಸರಿ ಅಂತ ನನ್ನ ಮೇಲೆ ಅತ್ಯಾಚಾರ ಮಾಡ್ತಾನೆ. ನಂತರ ಅಳ್ತಾ ಇದ್ದಾಗ ನಾನು ಇಲ್ಲಿ ನಡೆದ ಬಗ್ಗೆ ಯಾರಿಗಾದ್ರೂ ತಿಳಿಸಿದ್ರೆ ಈ ಗೋಡನ್ನಲ್ಲಿ ಹಲವಾರು ಕ್ಯಾಮ್ರಾಗಳನ್ನ ಫಿಟ್ ಮಾಡಿರ್ತೇನೆ, ಇದನ್ನೆಲ್ಲ ಎಡಿಟ್ ಮಾಡಿ ನಿನ್ನದು ಮಾತ್ರ ನಗ್ನ ಚಿತ್ರವನ್ನ ಬಿಡುಗಡೆ ಮಾಡ್ತೇನೆ ಅಂತ ಬೆದರಿಸ್ತಾರೆ. ಇದನ್ನೇ ಬಳಸ್ಕೊಂಡು ನನ್ನನ್ನ ಹಲವಾರು ಬಾರಿ ಅತ್ಯಾಚಾರ ಮಾಡ್ತಾರೆ.
ಅದರ ವಿಡಿಯೋ ಚಿತ್ರವನ್ನ ನನಗೆ ಟಿವಿಯಲ್ಲಿ ಹಾಕಿ ತೋರಿಸ್ತಾರೆ. ಇದನ್ನ ನೋಡಿ ನನಗೆ ಗಾಬರಿ ಆಯ್ತು. ದಯಮಾಡಿ ಇದನ್ನ ಡಿಲೀಟ್ ಮಾಡಿ ಅಂತ ಕಾಲು ಹಿಡಿದು ಪರಿಪರಿಯಾಗಿ ಕೇಳ್ಕೊಳ್ತೇನೆ. ನಂತರ Munirathna ಇದನ್ನೇ ಬಂಡವಾಳ ಮಾಡಿಕೊಂಡು ನನಗೆ ಪ್ರಾಣ ಬೆದರಿಕೆ ಒಡ್ಡಿ ಬೆದರಿಸ್ತಾನೆ. ನಾನು ಹೇಳಿದ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಬಲವಂತ ಮಾಡ್ತಾನೆ. ನಂತರ ಯಾರೊಬ್ರು ಕಾರ್ಪೊರೇಟರ್ ಗಂಡ, ಅವರು ನಿನ್ನ ಬಳಿ ಯಾವ ರೀತಿ ಇದ್ದಾನೆ ಅಂತ ಕೇಳ್ತಾನೆ. ಅದಕ್ಕೆ ನಾನು ಅವರು ಸಹ ನಿಮ್ಮಂತೆಯೇ ನನ್ನನ್ನು ಬಳಸಿಕೊಳ್ಳೋದಕ್ಕೆ ಬಲವಂತ ಮಾಡ್ತಾನೆ, ಅದಕ್ಕೆ ನಾನು ಒಪ್ಪದೆ ಅವರಿಂದ ಅಂತರ ಕಾಯ್ದುಕೊಂಡಿದ್ದೇನೆ ಅಂತ ಹೇಳ್ತೇನೆ. ಆಗ ನೀನು ವಿಡಿಯೋ ಮಾಡಿಕೊಂಡು, ಅಂದ್ರೆ ಅವರ ಜೊತೆಗೆ ಸಲುಗೆಯಿಂದ ವರ್ತಿಸಿ ವಿಡಿಯೋ ಮಾಡ್ಕೊಂಡು ಬರಬೇಕು ಅಂತ Munirathna ಕೇಳ್ತಾನೆ. ಅಂದ್ರೆ ಕಾರ್ಪೊರೇಟರ್ ಗಂಡನನ್ನ ಮಣಿಸುವಂತ ಉದ್ದೇಶದಿಂದ. ಇವರ ಬೆದರಿಕೆಗೆ ನಾನು ಸಹಜವಾಗಿ ಬೆದರಿಕೆಯಿಂದ ನನಗೆ ಹೆದರಿಕೆ ಆಯ್ತು, ಬೇರೆ ದಾರಿ ಇಲ್ಲದೆ ಅದನ್ನ ಮಾಡಿಕೊಡೋದಕ್ಕೆ ಒಪ್ತೇನೆ. ಅದಕ್ಕೆ Munirathna ಈ ಕೆಲಸವನ್ನ ನಿನ್ನ ಕೈಯಲ್ಲಿ ಮಾಡೋದಕ್ಕೆ ಆಗದೆ ಇದ್ರೆ ನನಗೆ ಪರಿಚಯ ಇರುವಂತ ಮಹಿಳೆಯೊಬ್ಬರನ್ನ ಕಳಿಸ್ಕೊಡ್ತೇನೆ, ಈ ಬಗ್ಗೆ ಅವಳಿಗೆಲ್ಲವೂ ಗೊತ್ತು, ನಾನು ಕ್ಯಾಮ್ರಾ ಎಲ್ಲೆಲ್ಲಿ ಇಡ್ತೀನಿ ಎಲ್ಲ ಇನ್ಫಾರ್ಮೇಶನ್ ಕೂಡ ಆಕೆಗೆ ಗೊತ್ತು, ಅವರೊಂದಿಗೆ ನೀನು ಸಹಕರಿಸು ಅಂತ ಹೇಳ್ತಾನೆ. ಅವರು ಹೇಳಿದ ನಂತರ ಆ ಮಹಿಳೆ ಮತ್ತು ನಾನು ರಾಮಯ್ಯ ಸಮಾಧಿ ಬಳಿ ಇರುವಂತ ಅಪಾರ್ಟ್ಮೆಂಟ್ಗೆ ಮುನಿರತ್ನಂ ಸಂಬಂಧಿಯೊಬ್ಬರನ್ನ ಕ್ಯಾಮ್ರಾ ಫಿಟ್ ಮಾಡೋದಿಕ್ಕೆ ನಮ್ಮಿಬ್ಬರ ಜೊತೆಗೆ ಕಳಿಸ್ಕೊಡ್ತಾನೆ. ನಂತರ ಆ ಕಾರ್ಪೊರೇಟರ್ ಗಂಡ ಇರ್ತಾರಲ್ಲ, ಕಾರ್ಪೊರೇಟರ್ ಗಂಡ ಮುನಿರತ್ನಂ ಕಳಿಸಿಕೊಟ್ಟ ಆ ಮಹಿಳೆಯನ್ನ ಪರಿಚಯಿಸಿ ಅವರಿಬ್ಬರು ನಡೆಸಿದ ಆ ಅಶ್ಲೀಲ ಕೃತ್ಯವನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿಕೊಳ್ತಾರೆ. ಅದಾದ ಬಳಿಕ ಆ ವಿಡಿಯೋವನ್ನ ಇದರಲ್ಲಿ ಹಾಕಿ ನೋಡಿ ಮಜಾ ತೆಗೆದುಕೊಳ್ತಿರ್ತಾರಂತೆ. ಜೊತೆಗೆ ಆ ಕಾರ್ಪೊರೇಟರ್ ಗಂಡನಿಗೆ ಹೆದರಿಸುವಂತ ಕೆಲಸವನ್ನು ಕೂಡ ಮಾಡ್ತಿರ್ತಾರಂತೆ. ಅದಾದ ಬಳಿಕ ಮನೆ ಹತ್ರ ಬಂದು ಕರೀತಿರ್ತಾರೆ Munirathna. ಮೂರ್ನಾಲ್ಕು ದಿನ ಬಿಟ್ಟು ಮತ್ತೆ ಮತ್ತೆ ಕಾಲ್ ಮಾಡಿ ನನ್ನನ್ನು ಭೇಟಿಯಾಗುವಂತ ಪೀಡಿಸ್ತಾರಂತೆ. ನಾನು ನಿರಾಕರಿಸಿದಾಗ ನನ್ನ ಮನೆಯ ಬಳಿ ಇರುವಂತ ಫ್ಲೈಓವರ್ ಮೇಲೆ ಬಂದು ಮೇಲಿಂದ ಮೇಲೆ ಕಾಲ್ ಮಾಡ್ತಾನೆ. ನೀನು ಬರದೇ ಇದ್ರೆ ನಾನು ನಿನ್ನ ಮನೆಗೆ ಬರ್ತೇನೆ, ನಿನ್ನ ವಿಡಿಯೋವನ್ನ ನಿನ್ನ ಗಂಡ ಮಕ್ಕಳಿಗೆ ತೋರಿಸ್ತೇನೆ ಅಂತ ಹೆದರಿಸಿದಾಗ ಅನಿವಾರ್ಯವಾಗಿ ಹೆದರಿ ನಾನು ಹೋಗಿ ಅವನನ್ನ ಭೇಟಿ ಮಾಡ್ತೇನೆ. ಆಗ ಕಾರ್ಪೊರೇಟರ್ ಗಂಡನಿಗೆ ಕಳಿಸಿದ್ದು ಏಡ್ಸ್ ಪೇಷಂಟ್ ಅನ್ನ ಅಂತ ಗೊತ್ತಾಗುತ್ತೆ. ಇದನ್ನ ಕೇಳಿ ನನಗೆ ಶಾಕ್ ಆಗುತ್ತೆ. ಹಾಗೆ ನೀನು ಇನ್ನೊಂದು ಕೆಲಸ ಮಾಡಬೇಕು, ಆ ಕಾರ್ಪೊರೇಟರ್ ಗಂಡನ ಮಗ ಇದ್ದಾನಲ್ಲ ಅವನಿಗೂ ಕೂಡ HIV patient ಅನ್ನ ಕಳಿಸ್ಬೇಕು, ಇದಕ್ಕೆ ನೀನು ಸಹಕಾರವನ್ನ ಕೊಡಬೇಕು, ಇಲ್ಲ ಅಂತಾದ್ರೆ ಅವರಿಗೆ ಇಂಜೆಕ್ಟ್ ಮಾಡೋದಕ್ಕೆ, ಅಂದ್ರೆ ರಕ್ತದ ಮಾದರಿಯನ್ನ ಸಂಗ್ರಹಿಸಿ ಇಂಜೆಕ್ಟ್ ಮಾಡೋದಕ್ಕೆ ನೀನು ಹೆಲ್ಪ್ ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೂ ಕೂಡ ನಾನು ಒಪ್ಪೋದಿಲ್ಲ, ಆತ ನನ್ನ ಮಗನ ರೀತಿಯಲ್ಲಿ ಇದ್ದೇನೆ ಅಂತ ಹೇಳ್ತೇನೆ ಅಂತ ಮಹಿಳೆ ಹೇಳ್ತಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಅದಾದ ಬಳಿಕ ಓರ್ವ ಮಹಿಳೆ ಮುನಿರತ್ನಂ ವಿರುದ್ಧ ತಿರುಗಿ ಬಿದ್ದಿರ್ತಾರಂತೆ, ಮುನಿರತ್ನಂ ವಿರುದ್ಧ ಯುದ್ಧ ಸಾರಿರ್ತಾರಂತೆ, ಅಂದ್ರೆ ಆಕ್ರೋಶವನ್ನ ಹೊರಹಾಕ್ತಿರ್ತಾರಂತೆ. ಆಗ ಆ ಮಹಿಳೆಯನ್ನೂ ಕೂಡ ಇವರ ಸಹಾಯದಿಂದ, ಈಗ ದೂರು ಕೊಟ್ಟಂತ ಮಹಿಳೆಯ ಸಹಾಯದಿಂದ ಕಾರ್ನಲ್ಲಿ ಕರ್ಕೊಂಡು ಹೋಗಿ, ಹೇಗೋ ಪರಿಚಯ ಮಾಡಿ ಕರ್ಕೊಂಡು ಹೋಗಿ ಆ ಮಹಿಳೆಗೆ ಮತ್ತು ಬರಿಸುವಂತ ಔಷಧಿಯನ್ನ ಕೊಟ್ಟು ಅಶ್ಲೀಲವಾಗಿ ವಿಡಿಯೋವನ್ನ ಚಿತ್ರೀಕರಿಸಿಕೊಂಡು ಆ ಮಹಿಳೆಗೂ ಕೂಡ ಹೆದರಿಸಿ ಬೆದರಿಸಿದ್ದಾರಂತೆ. ಜೊತೆಗೆ ಆ ಮಹಿಳೆಯ ಇದ್ದಂತ ಕಾರ್ನ ಒಳಗಡೆ ಈ ಅಫೀಮಿನ ಒಂದಷ್ಟು ವಸ್ತುಗಳನ್ನ ಹಾಕಿ ಪೊಲೀಸರ ಕೈಯಲ್ಲಿ ಹಿಡ್ಕೊಟ್ಟು ಆ ಮಹಿಳೆಗೂ ಕೂಡ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರಂತೆ. ಎಲ್ಲ ವಿಚಾರವನ್ನು ಕೂಡ ಇದರಲ್ಲಿ ನೀಟಾಗಿ ಉಲ್ಲೇಖವನ್ನ ಮಾಡ್ತಾ ಹೋಗಿದ್ದಾರೆ. ಜೊತೆಗೆ ಪದೇ ಪದೇ ಹೆದರಿಸ್ತಾ ಇದ್ರಂತೆ, ನೀನೇನಾದ್ರೂ ಬೇರೆ ರೀತಿಯಲ್ಲಿ ನನಗೆ ಉಲ್ಟಾ ಹೊಡೆದ್ರೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತೇನೆ, ನಿಂದು ಮಾತ್ರ ಎಡಿಟ್ ಮಾಡಿ, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೇಳಿ. ಒಟ್ಟಾರೆಯಾಗಿ ಇದರಲ್ಲೆಲ್ಲ ವಿಚಾರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಮೂರು ವಿಚಾರ. ಒಂದು, ಆ ಮಹಿಳೆಯನ್ನ ಅತ್ಯಾಚಾರ ಮಾಡಿದ್ದು. ಮತ್ತೊಂದು, ಆ ಮಹಿಳೆಯನ್ನ ಬಳಸಿಕೊಂಡು 7 ಮಂದಿಗೆ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಿದ್ದು. ಮತ್ತೊಂದು, HIV ಪೇಷಂಟ್ಗಳನ್ನ ತನ್ನ ಎದುರಾಳಿಗಳಿಗೆ ಕಳಿಸ್ಕೊಡ್ತಾ ಇದ್ದಿದ್ದು. ಮತ್ತೊಂದು, HIV ಪೇಷಂಟ್ಗಳ ರಕ್ತದ ಮಾದರಿಯನ್ನು ಸಂಗ್ರಹಿಸಿ ಇಂಜೆಕ್ಟ್ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರಂತೆ Munirathna. ಏನ್ ಹೇಳಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ಎಲ್ಲ ವಿಚಾರವನ್ನು ಕೂಡ ಇದರಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಸುಳ್ಳು ಸತ್ಯನೋ ತನಿಖೆಯ ನಂತರ ಹೊರಗಡೆ ಬರುತ್ತೆ. ಆದ್ರೆ ಈಗ ಪೂರಕವಾಗಿ ಒಂದಷ್ಟು ಸಾಕ್ಷಿ ಎಲ್ಲವೂ ಕೂಡ ಸಿಗ್ತಾ ಇದೆ. ಆಡಿಯೋ ವೈರಲ್ ಆಗ್ತಾ ಇದೆ, ವಿಡಿಯೋ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಇದೆಲ್ಲವೂ ಕೂಡ ಸತ್ಯ ಅಂತ ಅನಿಸ್ತಾ ಇದೆ. ಓರ್ವ ಜನಪ್ರತಿನಿಧಿ ಎಷ್ಟು ನೀಚ ಹಂತಕ್ಕೆ ಇಳಿಬಹುದು, ಎಂತ ಕೆಟ್ಟ ಹಂತಕ್ಕೆ ಇಳಿಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಮುಂದೊಂದಿನ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸುವಾಗ 100 ಬಾರಿ ಯೋಚನೆ ಮಾಡಬೇಕು. ಅವರ ಹಿನ್ನೆಲೆ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಇಂತಹ ಜನಪ್ರತಿನಿಧಿಗಳನ್ನ ನಾವು ವಿಧಾನಸೌಧಕ್ಕೆ ಕಳಿಸುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಬಿಬಿಎಂಪಿ ಅಧಿಕಾರಿಗಳು ಮಾತು ಕೇಳ್ತಿಲ್ವಾ, ಹನಿ ಟ್ರ್ಯಾಪ್ ಮಾಡು. ಪೊಲೀಸ್ ಅಧಿಕಾರಿಗಳು ಮಾತು ಕೇಳ್ತಿಲ್ವಾ, ಹನಿ ಟ್ರ್ಯಾಪ್ ಮಾಡು. ಬೇರೆ ಬೇರೆ ರಾಜಕೀಯ ನಾಯಕರು ಮಾತು ಕೇಳ್ತಿಲ್ವಾ, ಹನಿ ಟ್ರ್ಯಾಪ್ ಮಾಡು. ಅವ್ರನ್ನ ಹೆದರಿಸು, ಬೆದರಿಸು, ಮಾನಸಿಕವಾಗಿ ಅವ್ರನ್ನ ಕುಗ್ಸಿಬಿಡು, ಅವ್ರನ್ನ ಸರ್ವನಾಶ ಮಾಡಿಬಿಡು. ನಾನು ಮಾತ್ರ ಬೆಳೀತಾ ಹೋಗ್ಬಿಡಬೇಕು, ನಾನು ಮಾತ್ರ ಉದ್ಧಾರ ಆಗಬೇಕು ಅನ್ನುವಂಥ ಮನಸ್ಥಿತಿ. ಏನ್ ಹೇಳಬೇಕು, ಎಂತೆಂತಹ ನೀಚರು ನಮ್ಮ ನಡುವೆ ಇದ್ದಾರೆ ಅಂತ ಅನಿಸುತ್ತೆ. ಇದನ್ನು ಕೂಡ ಆರಂಭಿಕ ಹಂತದಲ್ಲಿದೆ, ಅಂದ್ರೆ ಆರೋಪದ ಹಂತದಲ್ಲಿದೆ. ಹೀಗಾಗಿ ಜಾಸ್ತಿ ವಿಚಾರವನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅಥವಾ ಜಾಸ್ತಿ ನಾನು ದೂಷಿಸೋಕ್ಕೂ ಹೋಗೋದಿಲ್ಲ. ಅಂದ್ರೆ ಕಾನೂನು ಪ್ರಕಾರ ಏನ್ ನಡೆಯುತ್ತೆ ಅದೆಲ್ಲವೂ ಕೂಡ ನಡೀಲಿ, ಎಲ್ಲವೂ ಕೂಡ ಹೊರಗಡೆ ಬರಲಿ ತನಿಖೆಯ ನಂತರ ಒಂದೊಂದೇ ವಿಚಾರ. ಆನಂತರ ನೋಡೋಣ ಇನ್ನು ಏನೇನು ಬಂಡವಾಳ ಎಲ್ಲವೂ ಕೂಡ ಬಯಲಾಗಬಿಡುತ್ತೆ ಅಂತ. ಎಂತೆಂಥವ್ರನ್ನೆಲ್ಲರ ಆಯ್ಕೆ ಮಾಡಿ ಕಳಿಸ್ತಿದೀವಿ ಅಂತ ಅಚ್ಚರಿ ಆಗೋದಕ್ಕೆ ಶುರುವಾಗತ್ತೆ. ಒಂದೊಂದೇ ಆರೋಪ ಈಗ ಹೊರಗಡೆ ಬರ್ತಾ ಇದೆ. Munirathna ವಿರುದ್ಧ ಆರೋಪ ಏನು ಪ್ರಥಮ ಬಾರಿ ಅಲ್ಲ, ಈ ಹಿಂದಿನಿಂದಲೂ ಕೂಡ ಆರೋಪ ಇದೆ, ಯಾವ್ದ್ರಲ್ಲೂ ಲಾಕ್ ಆಗಿರ್ಲಿಲ್ಲ. ಒಮ್ಮೆ ಆ ಬಿಬಿಎಂಪಿ ಫೈಲ್ಗಳನ್ನ ಸುಟ್ಟು ಹಾಕಿದಂತ ಕೇಸ್, 3 ಮಹಿಳಾ ಕಾರ್ಪೊರೇಟರ್ಗಳಿಗೆ ಚಿತ್ರ ಹಿಂಸೆ ಕೊಟ್ಟಂತ ಕೇಸ್, ಅದಾದ ಬಳಿಕ ಇನ್ನೂ ಬೇಕಾದಷ್ಟಿದ್ವು, ಯಾವುದು ಕೂಡ ಸರಿಯಾದ ರೀತಿಯಲ್ಲಿ ಹೊರಗಡೆ ಬರ್ತಾ ಇರಲಿಲ್ಲ, ಯಾವ್ದ್ರಲ್ಲೂ ಕೂಡ ಲಾಕ್ ಆಗ್ತಿರ್ಲಿಲ್ಲ, ಎಲ್ಲದರಲ್ಲೂ ಕೂಡ ಬಚಾವ್ ಆಗ್ತಾ ಇದ್ರು. ಆದ್ರೆ ಇದರಲ್ಲೊಂದ್ರಲ್ಲೂ ಲಾಕ್ ಆಗ್ಬಿಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರು ಖುಷಿ ಪಡೋಕ್ಕಾಗತ್ತಾ? ಬಿಜೆಪಿಯ ಶಾಸಕ, ಬಿಜೆಪಿಯಲ್ಲಿ ಮಿನಿಸ್ಟರ್ ಆಗಿದ್ದಂತ ವ್ಯಕ್ತಿ, ನಮಗವರಿಗೆ ಸಂಬಂಧ ಇಲ್ಲ ಅಂತ ಇಲ್ಲ. ಈ Munirathna ಎನ್ನುವಂತ ಗಿಡಕ್ಕೆ ರಾಜಕೀಯವಾಗಿ ನೀರನ್ನ ಎರೆದು ಮರವಾಗಿ ಬೆಳೆಸಿದ್ದು ಕಾಂಗ್ರೆಸ್ನ ನಾಯಕರು. ಕಾಂಗ್ರೆಸ್ನ ನಾಯಕರಿಗೆ ಅವತ್ತು ಮುನಿರತ್ನಂ ಹಿನ್ನೆಲೆ ಬಹಳ ಚೆನ್ನಾಗಿ ಗೊತ್ತಿತ್ತು. ರೌಡಿಸಂ ಇಲ್ಲಿದ್ದಂಥವ್ರು, ಕೋತ್ವಾಲ್ ರಾಮಚಂದ್ರನ ಶಿಷ್ಯ, ಕೊರಂಗು ಕೃಷ್ಣ ಮುನಿರತ್ನಂ ತಮ್ಮ, ಎಲ್ಲ ವಿಚಾರವೂ ಕೂಡ ಗೊತ್ತಿತ್ತು. ಆದರೂ ಕೂಡ ಹಣ ಇದೆ, ಪ್ರಭಾವ ಇದೆ, ಜನ ಬೆಂಬಲ ಇದೆ ಎನ್ನುವ ಕಾರಣಕ್ಕಾಗಿ ಮುನಿರತ್ನಂಗೆ ಟಿಕೆಟ್ ಕೊಟ್ಟರು, ಬೆಳೆಸಿದ್ರು. ಸಿದ್ದರಾಮಯ್ಯನವರಂತೂ ಮುನಿರತ್ನಂಗೆ ಬಹಳ ಆತ್ಮೀಯ ಬಳಗದಲ್ಲಿ ಇದ್ದಂಥವ್ರು, ಅಂದ್ರೆ ಸಿದ್ದರಾಮಯ್ಯನವರ ಆತ್ಮೀಯ ಬಳಗದಲ್ಲಿ Munirathna ಇದ್ದಂಥವ್ರು, ಈ ರೀತಿಯಾಗಿ ಇದ್ದಂಥವ್ರು. ಇವತ್ತು ಕಾಂಗ್ರೆಸ್ ನಾಯಕರು ನಮಗೂ ಇವರಿಗೂ ಸಂಬಂಧ ಇಲ್ಲ ಅಂತ ಹಿಂಗೆ ಎದೆ ಎತ್ಕೊಂಡು ಓಡಾಡೋಕೆ ಸಾಧ್ಯವೇ ಇಲ್ಲ. ಮೊದಲು Munirathna ನಮಗೆ ಎಲ್ಲಾ ರೀತಿಯ ಸಹಕಾರ ಕೊಟ್ಟಂತವ್ರು ಇವರೇ ಕಾಂಗ್ರೆಸ್ ನಾಯಕರು. ಇನ್ನು ಬಿಜೆಪಿಯ ನಾಯಕರು ಒಬ್ರೊಬ್ಬರ ಸಮರ್ಥನೆ ಕೇಳ್ತಾ ಇದ್ರೆ, ಅಶ್ವಥ್ ನಾರಾಯಣ್ ಸಮರ್ಥನೆ ಕೇಳ್ತಾ ಇದ್ದೆ, ಏ ಹಿಂಗೆಲ್ಲ ಮಾಡೋಕ್ ಸಾಧ್ಯ ಆಗತ್ತೇನ್ರಿ, ಹಾಗಂತೆ ಹೀಗಂತೆ, ಇದ್ರಲ್ಲಿ ರಾಜಕೀಯ ದುರುದ್ದೇಶ ಅಂತ. ಇವರೆಲ್ಲ ಯಾವ ರಾಜಕೀಯ ನಾಯಕರು ತಪ್ಪು ಮಾಡಿದ್ರೆ ಅದು ಯಾರೇ ತಪ್ಪು ಮಾಡಿರ್ಲಿ ಅದನ್ನು ಖಂಡಿಸುವಂತ ಎದೆಗಾರಿಕೆ ಇರಬೇಕು, ಖಂಡಿಸುವಂತ ಒಂದು ಶಕ್ತಿ ಇರಬೇಕು. ಅಂಥದ್ದು ಯಾವುದು ಕೂಡ ಇಲ್ಲ. ಇವತ್ತು ನಮ್ಮ ಪಕ್ಷದಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವ ಹಂತಕ್ಕೂ ಕೂಡ ಹೋಗ್ತಿದ್ದಾರೆ. ಏನ್ ಹೇಳ್ಬೇಕು ಗೊತ್ತಿಲ್ಲ. ಬಿಜೆಪಿಯ ನಾಯಕರು ಹೇಳ್ತಿರ್ತಾರೆ, ನಮ್ದು ಸುಸಂಸ್ಕೃತ ಪಕ್ಷ, ನಮ್ದು ಆ ಪಕ್ಷ ಈ ಪಕ್ಷ ಅಂತ. ಇವತ್ತು ಏನ್ ಹೇಳ್ತಾರೆ ನೋಡ್ಬೇಕು. ಅವರ ಪಕ್ಷದ ಒಬ್ಬ ನಾಯಕ ಇಂಥ ಕೃತ್ಯದಲ್ಲಿ ಭಾಗಿಯಾದಾಗ ಸುಸಂಸ್ಕೃತ ಪಕ್ಷದ ನಾಯಕರು ಇವತ್ತು ಯಾವ ಕ್ರಮ ತೆಗೆದುಕೊಳ್ತಾರೆ ಅದನ್ನು ಕಾದು ನೋಡಬೇಕಾಗಿದೆ. ಒಂದು ವೇಳೆ ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಇನ್ನು ಹೇಳ್ತಾ ಹೋಗ್ಬಿಟ್ರೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಹೋಗ್ಬೋದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಕ್ಕೋಣ. Thank you.